ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ನಾವು ಪರೀಕ್ಷಿತ್ ರಾಜ ಯಾವ ರೀತಿಯಲ್ಲಿ ರಾಜ್ಯವನ್ನು ಆಳ್ತಾ ಇದ್ದ, ಅವನು ತನ್ನ ಪ್ರಜೆಗಳ ಕಷ್ಟ ಸುಖವನ್ನು ವಿಚಾರಿಸೋದಕ್ಕೆ ತಾನೇ ಹೋಗಿ ಕಷ್ಟ ಸುಖಗಳನ್ನು ವಿಚಾರಿಸ್ತಾ ಇದ್ದಾಗ ಅವರಿಂದ ಇವರ ತಾತಂದಿರುಗಳ ವಿಚಾರವಾಗಿ ಒಳ್ಳೆಯ ಮಾತುಗಳನ್ನು ಕೇಳಿ ಬಹಳ ಸಂತೋಷ ಪಡ್ತಾ ಇದ್ದ. ಬದುಕಿದ್ದಾಗಲೇ ಅವನು ಪರೀಕ್ಷಿತನ ಜನ್ಮದ ವೃತ್ತಾಂತವನ್ನು ಮತ್ತು ಮುಂದೆ ಸದ್ಗತಿಯನ್ನು ಪಡೆಯುತ್ತಾನೆ ಅನ್ನತಕ್ಕಂತಹ ಎಲ್ಲ ವಿಚಾರಗಳನ್ನು ಕೇಳಿದ್ದ ಅವನು ಎಲ್ಲಿ ಹೋದರೂ ಕೂಡ ಅವನ ತಾತಂದಿರು ಸಾಧಿಸಿದಂತಹ ದಿಗ್ವಿಜಯಗಳ ಬಗ್ಗೆಯೇ ವಿಶೇಷವಾಗಿ ಕೇಳಿ ಸಂತೋಷವನ್ನು ಅನುಭವಿಸ್ತಾ ಇದ್ದವನು ಒಂದು ದಿವಸ ಹೀಗೆ ಹೋಗ್ತಾ ಇರಬೇಕಾದ್ರೆ ಒಂದು ಹಸು ಮತ್ತು ಒಂದು ಎತ್ತನ್ನು ನೋಡ್ತಾನೆ. ಎತ್ತು ಒಂದೇ ಕಾಲಿನಲ್ಲಿ ನಿಂತಿದೆ. ಅದನ್ನು ಒಬ್ಬ ಕ್ರೂರಿಯಾದ ಮನುಷ್ಯ ಹೊಡೀತಾ ಇದ್ದಾನೆ. ಹೊಡಿತಾ ಇದ್ದದ್ದನ್ನು ನೋಡಿದ ಕೂಡಲೇ ಇವನಿಗೆ ಒಂದು ಅರಿವಾಗ್ತದೆ. ಆದರೂ ಕೂಡ ಎತ್ತನ್ನು ಹೋಗಿ ಕೇಳ್ತಾನೆ, ಯಾರು ನಿನಗೆ ಹೊಡೀತಾ ಇದ್ದಾರೆ, ನೀನು ಮಾಡಿದ ತಪ್ಪೇನು, ನಿನಗೆ ಯಾಕೆ ಈ ಶಿಕ್ಷೆ ಕೊಡ್ತಾ ಇದ್ದಾರೆ, ನಿನ್ನ ವ್ಯಾಕುಲತೆಗೆ ಆ ಗೋವಿದ್ದಾಳಲ್ಲ ಅವಳನ್ನು ಕೇಳ್ತಾಳೆ, ನಿನ್ನ ನೋವಿಗೆ ಕಾರಣ ಏನು ಅಂತ ಹೇಳಿ. ಅವರು ಉತ್ತರವನ್ನು ಹೇಳೋದಿಲ್ಲ, ನನಗೆ ಗೊತ್ತಿಲ್ಲ, ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ, ನಾನು ಯಾಕೆ ಈ ಕಷ್ಟವನ್ನು ಅನುಭವಿಸ್ತಾ ಇದ್ದೇನೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಪರೀಕ್ಷಿತ ರಾಜ ಅರ್ಥ ಮಾಡಿಕೊಳ್ತಾನೆ, ಏನಪ್ಪ ಅಂದರೆ ಸಾಮಾನ್ಯವಾಗಿ ನಾವು ಹೇಳಿದ್ವಿ ಹಿಂದೆ, ಬೇರೆಯವರು ಮಾಡಿದಂತಹ ಪಾಪವನ್ನು ನಾವು ಹೇಳಬಾರದು ಅನ್ನುವ ಉದ್ದೇಶಕ್ಕೆ ಯದಧರ್ಮ ಕೃತಃ ತಾನು ಸೂಚಕಸ್ಯಾಪಿ ತದ್ಭವೇತ್. ಯಾರಾದರೂ ಅಪರಾಧವನ್ನು ಮಾಡಿದರೆ ಅದನ್ನು ಈ ಕುರಿತು ಯಾರು ಹೇಳ್ತಾರೋ, ಅದನ್ನು ಸೂಚಿಸ್ತಾರೋ ಅವರಿಗೂ ಕೂಡ ಅದರ ಆ ಕರ್ಮ ಅಂಟಿಕೊಳ್ತದೆ ಅನ್ನುವ ಉದ್ದೇಶದಿಂದ ನೀನು ಹೇಳ್ತಾ ಇಲ್ಲ. ನನಗೂ ಗೊತ್ತು, ನಿನಗೂ ಗೊತ್ತು, ಆದರೂ ಕೂಡ ನೀನು ಹೇಳ್ತಾ ಇಲ್ಲ. ಆದರೆ ನೀನು ಹೇಳಬಹುದು. ಯಾತಕ್ಕೆಪ್ಪ ಅಂತಂದರೆ, ಒಂದು ವೇಳೆ ಸತ್ಪುರುಷರಾದಂತಹವರು ಏನಾದರೂ ಅಧರ್ಮವನ್ನು ಮಾಡಿದರೆ ಅನಾಯಾಚಿತವಾಗಿ ಆಗಿರ್ತದೆ, ಅದನ್ನು ನಾವು ಅವರಿಗೆ ಸಾರ್ವಜನಿಕವಾಗಿ ಹೇಳಬಾರದೆ ಹೊರತು ಪ್ರತ್ಯೇಕವಾಗಿ ಹೋಗಿ ನಿಮ್ಮಿಂದ ಈ ಅಧರ್ಮವಾಗಿದೆ ಅಂತ ಸೂಚನೆಯನ್ನು ಕೊಡ್ಬೋದು. ಯದಧರ್ಮ ಕೃತ ಸದ್ಭಿಹಿ, ಸತ್ಪುರುಷರು ಮಾಡಿದಂತಹ ಅಧರ್ಮ ಏನಾದರೂ ಇದ್ದರೆ, ಅವರಿಂದ ಅನಾಯಾಚಿತವಾಗಿ ನಡೆದು ಹೋಗಿದ್ದರೆ ಸನವಾಚ್ಯ ಕಥಂಚನ, ಅಂತಹ ಮಾತುಗಳನ್ನು ನಾವು ಹೇಳಬಾರ್ದು. ಆದರೆ ಇಲ್ಲಿ ಕಲಿಪುರುಷ ದುಷ್ಟವನು, ಆ ದೃಷ್ಟ ಮಾಡಿದಂತಹ ಪಾಪವನ್ನು ನೀನು ಹೇಳಬಹುದಾಗಿತ್ತು, ಆದರೂ ನೀನು ಧರ್ಮನೇ ಇರಬೇಕು. ಯಾಕೆ ಅಂದರೆ ಪ್ರಪಂಚಕ್ಕೆ ಈ ವಿಚಾರವನ್ನು ಸಾರಬೇಕು ಅನ್ನೋ ಉದ್ದೇಶದಿಂದ ನೀನು ಈ ರೀತಿ ಹೇಳಿದ್ದೀಯಾ. ನೀನು ಧರ್ಮನೇ ಇರಬೇಕು. ಅವಳು ಭೂಮಿ ತಾಯಿ, ಗೊತ್ತಾಯ್ತಾ? ಭೂಮಿಯನ್ನು ಕಾಪಾಡತಕ್ಕಂತಹದ್ದು ಧಾರಯತಿ ಇತಿ ಧರ್ಮ, ಕಾಪಾಡತಕ್ಕಂತಹದ್ದೇ ಧರ್ಮ. ಅಂತಹ ಪರಿಸ್ಥಿತಿಯಲ್ಲಿ ಈ ಗೋಮಾತೆ ಅಳ್ತಾ ಇದ್ದಾಳೆ, ಆ ಎತ್ತಿಗೆ ಹೊಡೀತಾ ಇದ್ದಾನೆ. ಎತ್ತಿಗೆ ಇರತಕ್ಕಂತಹದ್ದು ಒಂದೇ ಪಾದ, ಅಂದರೆ ಅರ್ಥಾತ್ ಧರ್ಮಕ್ಕೆ ಇರತಕ್ಕಂತಹದ್ದು ನಾಲ್ಕು ಪಾದಗಳು. ಒಂದು ತಪಸ್ಸು, ಶೌಚ, ದಯೆ ಮತ್ತು ಸತ್ಯ, ಈ ನಾಲ್ಕು ಕಾಲಗಳಿದ್ದಾವೆ. ಆದರೆ ಈ ಮನುಷ್ಯ ಆ ನಾಲ್ಕು ಪಾದಗಳನ್ನು, ನಾಲ್ಕು ಪಾದಗಳಲ್ಲಿ ಮೂರು ಪಾದ ಕಲಿಗಾಲ ಬಂತೋ ಇಲ್ವೋ, ದಯೆಯೂ ಇಲ್ಲ, ತಪಸ್ಸೂ ಇಲ್ಲ, ಶೌಚವೂ ಇಲ್ಲದೆಯೇ ಇರತಕ್ಕಂತಹ ಪರಿಸ್ಥಿತಿ ಬಂದು ಹೋಗಿದೆ. ಸ್ಮಯಸಂಗ ಮದ ಇತ್ತವ, ಅವನ ಕಲಿಯ ಮದದಿಂದ ಏನಾಗಿದೆ, ಅಹಂಕಾರದಿಂದ ತಪಸ್ಸು ಹೋಗಿದೆ, ಸಂಘ ಸಹವಾಸಗಳಿಂದ ಶೌಚ ಹೋಗಿದೆ, ಮದದಿಂದ ದಯೆಯು ಹಾಳಾಗಿದೆ, ಸತ್ಯ ಒಂದು ಮಾತ್ರ ಉಳಿದಿದೆ. ಆ ಉಳಿದಿರತಕ್ಕಂತಹ ಸತ್ಯವನ್ನೂ ಕೂಡ ಅನೃತ ಎನ್ನತಕ್ಕಂತಹ ಸುಳ್ಳಿನಿಂದ ನಾಶ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಭೂಮಿ ದುಃಖಿಸ್ತಾ, ನೀನು ಯಾತಕ್ಕೆ ದುಃಖಿಸ್ತಾ ಇದ್ದೀಯಾ ಅಂತ ನನಗೆ ಅರ್ಥವಾಯ್ತಮ್ಮ, ಆದ್ದರಿಂದ ನಾನು ಇದಕ್ಕೆ ಪರಿಹಾರವನ್ನು ಕೊಡ್ತೇನೆ ಅಂತ ಹೇಳಿ ಅವನು ಹೇಳ್ತಾನೆ. ಏನಂದರೆ, ಭೂಮಿ ಯಾತಕಮ್ಮ ನೀನು ದುಃಖಿಸ್ತಾ ಇದ್ದೀಯಾ ಅಂದರೆ ಅವಳ ಪರಿಸ್ಥಿತಿ ಏನಪ್ಪ ಅಂತಂದರೆ, ಅಹಲ್ಯೆಗೆ ಪಾವನವನ್ನು ಮಾಡಿದಂತಹ ಭೂಮಿ, ಆ ಭಗವಂತ ಎಲ್ಲಿಯವರೆಗೂ ಇದ್ದನೋ, ಪರಮಾತ್ಮ ಕೃಷ್ಣ ತಾನು ಪರಮಪದವನ್ನು ಸೇರಿದ ಮೇಲೆ ಭೂಮಿಗೆ ಕಲಿಗಾಲದ ಒಂದು ಪ್ರಭಾವ ಅತಿ ಹೆಚ್ಚಾಗಿದೆ. ಅಹಲ್ಯೆಗೆ ಸ್ತ್ರೀ ರೂಪವನ್ನು ಕೊಟ್ಟಂತಹ ಆ ಭೂಮಿ ತಾಯಿಗೆ ಸಂಕಟವಾಯಿತಂತೆ. ಏನಕ್ಕಪ್ಪ ಅಂದರೆ, ರೋಮೋತ್ಸವೋ ಹಮಯದಂಗ್ರಿ ವಿಟಂಕಿತಾಯ, ಭಗವಂತನ ಆ ಕೋಮಲವಾದಂತಹ ಪಾದಗಳ ಸ್ಪರ್ಶವಿಲ್ಲ, ಅಹಲ್ಯೆಗೆ ವರವನ್ನು ಕೊಟ್ಟಂತಹ ಆ ಪಾದಗಳ ಸ್ಪರ್ಶವಿಲ್ಲ, ಕೋಟಿ ಸೂರ್ಯಪ್ರಭೆಯಿಂದ ಕೂಡಿದಂತಹ ಆ ಭಗವಂತನ ಪಾದಗಳ ಸೌಲಭ್ಯ ತನಗೆ ಇಲ್ಲವಲ್ಲ ಅಂತ ಹೇಳಿ ಆ ಭೂಮಿ ತಾಯಿಗೆ ಸಂಕಟವಾಯಿತಂತೆ. ಆಗ ಪರೀಕ್ಷಿತ್ ರಾಜ ಹೇಳ್ತಾನೆ, ನೀನೇನು ಯೋಚನೆಯನ್ನು ಮಾಡಬೇಡಮ್ಮ, ನಿನಗೆ ಅಭಯವನ್ನು ಕೊಡ್ತೇನೆ ನಾನು, ಇಗೋ ನೋಡು ಅಂತ ಹೇಳಿ ತನ್ನ ಬಾಣಗಳಿಗೆ, ಬಿಲ್ಲುಗಳಿಗೆ ಬಾಣವನ್ನು ಹೂಡ್ತಾನೆ. ಬಾಣವನ್ನು ಹೂಡಿದ ಕೂಡಲೇ ಪರೀಕ್ಷಿತ್ ರಾಜನಿಗೆ ಆ ಕಲಿ ಬಂದು ಶರಣಾಗತನಾಗ್ತಾನೆ. ಬಾಣಗಳನ್ನು ಹೂಡ್ತಾನೆ. ಬಾಣಗಳನ್ನು ಹೂಡಿದ ತಕ್ಷಣ ಪರೀಕ್ಷಿತನಿಗೆ ಆ ಕಲಿ ಬಂದು ಶರಣಾಗತನಾಗ್ತಾನೆ. ಅಪ್ಪ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿದಾಗ, ನೀನು ನನ್ನ ದೇಶದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ, ನನ್ನ ದೇಶದಲ್ಲಿ ಇರಬಾರದು ಅಂತ ಹೇಳಿ ಆಜ್ಞೆಯನ್ನು ಮಾಡ್ತಾನೆ. ಆಜ್ಞೆ ಮಾಡಿದರೆ ಇವನು ಹೇಳ್ತಾನೆ, ಯಾವುದು ಕಾಲಧರ್ಮವನ್ನು ನಾವು ಎಲ್ಲರೂ ಪಾಲಿಸಬೇಕಪ್ಪ. ನಾನು ಕಲಿ, ಇದು ಕಲಿಗಾಲ, ನನ್ನನ್ನೇ ನೀನು ಹೊರಗೆ ಹೋಗು ಅಂತ ಹೇಳ್ತಾ ಇದ್ದೀಯಾ. ಆಗಲಿ, ಸ್ವಲ್ಪ ಕಾಲ ನೀನಿರುವವರೆಗೂ ನಾನು ಇಲ್ಲಿ ಇರೋದಿಲ್ಲ. ನನಗೆ ಕೆಲವು ಜಾಗಗಳನ್ನು ನಿಗದಿ ಮಾಡು, ಆ ಜಾಗಗಳಲ್ಲಿ ನಾನು ಇರ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಪರೀಕ್ಷಿತ ಹೇಳ್ತಾನಂತೆ, ದೂತಂ ದ್ಯೂತಂ ಸ್ತ್ರೀಯ ಪಾನಂ ಸೂನಾನ್, ಈ ನಾಲ್ಕು ಜಾಗಗಳಲ್ಲಿ ನೀನು ಇರಬಹುದು. ದ್ಯೂತ ಎಲ್ಲಿ ಜೂಜನ್ನು ಆಡ್ತಾರೋ, ಎಲ್ಲಿ ಹೆಂಗಸರು ಇರ್ತಾರೋ, ಎಲ್ಲಿ ಸುರಾಪಾನವನ್ನು ಹೆಂಡವನ್ನು ಕುಡಿಯುತ್ತಾರೋ, ಮತ್ತು ಎಲ್ಲಿ ದುಷ್ಟಕರ್ಮಗಳು ನಡೀತವೋ ಅಂತಹ ಜಾಗಗಳಲ್ಲಿ ನೀನು ಇರಬಹುದು ಅಂತ ಹೇಳಿದಾಗ ಅವನು ಇಷ್ಟು ಸಾಕಾಗೋದಿಲ್ಲ, ನನಗೆ ಇನ್ನೊಂದು ಜಾಗವನ್ನು ಕರುಣಿಸು ಅಂತ ಕೇಳ್ತಾನೆ. ಆಗ ಬಂಗಾರವನ್ನು ಸೂಚಿಸ್ತಾನೆ, ಅಂದರೆ ಹಣವನ್ನು ಸೂಚಿಸ್ತಾನೆ. ಹಣ ಎಲ್ಲಿ ದುಷ್ಟ ಕಾರ್ಯಗಳಿಗೆ ಬಳಸ್ತಾರೋ, ಎಂತಹ ಜಾಗಗಳಲ್ಲಿ ಹಣವನ್ನು ಭೋಗಗಳಿಗಾಗಿ ಬಳಸ್ತಾರೋ, ಕೆಟ್ಟ ಕಾರ್ಯಗಳಿಗೆ ಬಳಸ್ತಾರೋ ಅಂತಹ ಜಾಗದಲ್ಲಿ ನೀನು ಬಂಗಾರದಲ್ಲಿ ಇರು ಅಂತ ಹೇಳಿ ಕಲಿಗೆ ಆಶ್ವಾಸನೆಯನ್ನು ಕೊಟ್ಟು ತಾನು ಹೊರಟು ಹೋಗ್ತಾನೆ. ಮುಂದೆ ಒಂದು ದಿನ ಬೇಟೆಗೆ ಅಂತ ಹೊರಡ್ತಾನೆ. ಅವನು ಬೇಟೆಗೆ ಅಂತ ಹೊರಟಾಗ ತುಂಬ ದೂರ ಪ್ರಾಣಿಗಳನ್ನು ಅಟ್ಟಿಸಿಕೊಂಡು ಅಟ್ಟಿಸಿಕೊಂಡು ಹೋಗಿರ್ತಾನೆ, ಬಹಳ ದೂರ ಹೋಗಿರ್ತಾನೆ. ತುಂಬ ಹಸಿವು ಬಾಯಾರಿಕೆಯಾಗಿದೆ, ಬಾಯಾರಿಕೆ ಜಾಸ್ತಿ ಆಯಿತು. ಬಾಯಾರಿಕೆಗೆ ಎಲ್ಲಿಗೆ ಹೋಗೋದು ಅಂತ ನೋಡ್ತಾನೆ. ಹತ್ತಿರದಲ್ಲಿ ಒಂದು ಆಶ್ರಮ ಕಾಣ್ತದೆ. ಆ ಆಶ್ರಮದ ಬಾಗಿಲಿಗೆ ಹೋಗ್ತಾನೆ. ಅಲ್ಲಿ ಒಬ್ಬ ಋಷಿ ಜಪ ಮಾಡಿಕೊಂಡು ಕೂತ್ಕೊಂಡಿದ್ದಾನೆ, ಕಣ್ಣು ಮುಚ್ಚಿಕೊಂಡು. ಭ್ರುವೋರ್ ಮಧ್ಯೆ ಪ್ರಾಣಮಾವೇಶ ಸಮ್ಯಕ್ ಅಂತ ನಾವು ಹಿಂದೆ ಗೀತೆಯಲ್ಲಿ ನೋಡಿದ್ವಿ. ನಿಜವಾದ ಸನ್ಯಾಸಿಗಳು ತಮ್ಮ ಎರಡು ಕಣ್ಣುಗಳ ಮಧ್ಯೆ ಮೂಗಿನ ಮಧ್ಯಭಾಗದಲ್ಲಿ ತನ್ನ ಗಮನವನ್ನಿಟ್ಟುಕೊಂಡು ಅಲ್ಲಿಯ ಜ್ಯೋತಿಯನ್ನೇ ತಾವು ದಿಟ್ಟಿಸಿ ಪ್ರಾಣವನ್ನು ಎಲ್ಲವನ್ನೂ ಕೂಡ ಸೆರೆ ಹಿಡಿದುಕೊಂಡು ಜಪವನ್ನು ಮಾಡತಕ್ಕಂತಹ ಒಂದು ವೃತ್ತಿ ಇದೆ. ಆ ರೀತಿಯಲ್ಲಿ ಜಪವನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಹೊರಗಡೆ ಪ್ರಪಂಚದ ಅರಿವೇ ಇಲ್ಲ. ಅವರನ್ನು ಬಾಯಾರಿಕೆಯಾಗಿರತಕ್ಕಂತಹ ಈ ರಾಜ ಏನು ಮಾಡ್ತಾನೆ, ಪರೀಕ್ಷಿತ ರಾಜ ತಾನು ನೀರಿಗಾಗಿ ಕೇಳ್ತಾನೆ. ಸ್ವಾಮಿ ನೀರು ಕೊಡಿ, ತುಂಬ ಬಾಯಾರಿಕೆಯಾಗಿದೆ ಅಂತ ಹೇಳಿ ಕೂಗ್ತಾನೆ. ಅಲ್ಲಿಂದ ಯಾವ ಉತ್ತರನೂ ಬರೋದಿಲ್ಲ. ಒಂದು 2-3 ಸತಿ ಮತ್ತೆ ಅವನು ಕೇಳ್ತಾನೆ. ಯಾವ ರಾಜ ಯಾರೋ ಒಬ್ಬರು ಬಂದಿದ್ದಾರೆ ಅನ್ನೋದನ್ನು ಕೂಡ ಆ ಋಷಿ ಗಮನಿಸೋದಿಲ್ಲ. ಅಂತಹ ಅವನು ತನ್ನ ತಪಸ್ಸಿನಲ್ಲಿ ಮುಳುಗಿ ಹೋಗಿರ್ತಾನೆ, ಅವನು ಗಮನಿಸೋದಿಲ್ಲ. ಗಮನಿಸಿದಾಗ ರಾಜನಿಗೆ ಕೋಪ ಬರ್ತದೆ. ನಾನು ರಾಜ, ನನಗೊಂದು ಮರ್ಯಾದೆ ಇಲ್ವೇ? ನಾನು ಯಾರು? ಪರೀಕ್ಷಿತ್ ರಾಜ, ಇವನಿಗೆ ರಕ್ಷಣೆಯನ್ನು ಕೊಡತಕ್ಕಂತಹವನು. ನಾನು ಬಂದರೆ ಆಸನವನ್ನು ಕೊಟ್ಟು ನನಗೆ ಉಪಚಾರಗಳನ್ನು ಮಾಡತಕ್ಕಂತಹ ಸಂಸ್ಕೃತಿ ಇರಬೇಕು. ಇವನಿಗೆಷ್ಟು ಅಹಂಕಾರ, ನಾನು ಬಂದಿರೋದನ್ನು ಗಮನಿಸೋದಿಲ್ವಲ್ಲ ಅಂತ ಹೇಳಿ ಹೇಳ್ತಾ ಮನಸ್ಸಿನಲ್ಲಿ ಕೋಪ ಬರ್ತದೆ ಅವನಿಗೆ.
ಸಾಮಾನ್ಯವಾಗಿ ನಮ್ಮ ಸ್ವಭಾವಗಳು ಹೆಂಗೆ ಅಂದರೆ, ಹಸಿವು ಬಾಯಾರಿಕೆ ಬಂದು ಬಿಟ್ಟರೆ ಮನುಷ್ಯನ ಬುದ್ಧಿ ಭ್ರಮಣೆಯಾಗಿ ಹೋಗಿಬಿಡ್ತದೆ. ಹಸಿವು ಬಾಯಾರಿಕೆಯ ಸಮಯದಲ್ಲಿ ಬೇರೆ ಯಾರು ಏನು ಹೇಳಿದ್ರೂ ಕಿವಿಗೆ ಹೋಗೋದಿಲ್ಲ, ಗಮನ ಆಚೆ. ಬಹುಕ್ಷಿತಂ ನ ಪ್ರತಿಭಾತಿ ಕಿಂಚಿತ್ ಅಂತ ಹೇಳಿ ಬಹಳ ಕ್ಷಿತಿ ತೃಷ್ಣ ಹಸಿವು ಬಾಯಾರಿಕೆಗಳು ಬಂದು ಬಿಟ್ಟರೆ ಬೇರೆ ಪ್ರಪಂಚದಲ್ಲಿರ್ತಕ್ಕಂತಹದ್ದು ಯಾವ ವಿಚಾರಗಳು ನಮ್ಮ ಕಿವಿಗೇ ಬೀಳೋದಿಲ್ಲ. ಇಷ್ಟು ಮಾಡಿದರೂ ಕೂಡ ಇವನು ಮಾತನಾಡದೇ ಇದ್ದಾನಲ್ಲ, ನನಗೆ ಬಾಯಾರಿಕೆ ಆಗಿರೋನನ್ನು ಬಂದು ನನಗೆ ಏನು ಬೇಕು ಅಂತ ಕೇಳತಕ್ಕಂತಹ ಒಂದು ಸಾಮಾನ್ಯವಾದಂತಹ ತಿಳುವಳಿಕೆ ಇಲ್ವಲ್ಲ ಅಂದ. ತುಂಬ ಕೋಪ ಬಂತು, ನನಗೆ ತಿರಸ್ಕಾರವನ್ನು ಮಾಡ್ತೀಯಾ ಅಂತ ಹೇಳಿ ಅವನಿಗೂ ತಿರಸ್ಕಾರವನ್ನು ಮಾಡತಕ್ಕಂತಹ ಆಲೋಚನೆಯನ್ನು ಮಾಡ್ತಾನೆ. ಅಲ್ಲೇ ಹತ್ತಿರ ನೋಡಿ, ಮಾತು ಮಾತಿಗೆ ಹಾವಿನಿಂದ ಕಚ್ಚಿ ಇವನ ಪ್ರಾಣ ಹೋಗುತ್ತದೆ ಅಂತ ಗೊತ್ತು. ಹಾವಿಗೆ ಭಯ ಬೀಳ್ತಕ್ಕಂಥ ಮನುಷ್ಯ ಸುತ್ತ ತಾನು ನಡೆಯುವಾಗ ಎಲ್ಲಾದರೂ ಹಾವಿದೆಯೇ ಅಂತ ನೋಡಿಕೊಂಡು ಹೋಗ್ತಕ್ಕಂತಹ ಮನುಷ್ಯ, ಅವನಿಗೆ ಪರೀಕ್ಷತ, ಹಾವಿದೆಯೇ ಅಂತ ನೋಡ್ಕೊಂಡು ಹೋಗ್ತಾ ಇದ್ನಂತೆ, ಅದು ಕೂಡ ಒಂದು ಕಾರಣ ಪರೀಕ್ಷಿತ ಅಂತ ಹೆಸರು ಬರೋದಕ್ಕೆ. ಅಂತಹ ಮನುಷ್ಯ ಸತ್ತು ಬಿದ್ದ ಹಾವನ್ನು ತೆಗೆದು ಆ ಋಷಿಯ ಕೊರಳಿಗೆ ಮಾಲೆಯನ್ನಾಗಿ ಹಾಕಿಬಿಟ್ಟು ತಾನು ಹೊರಟೋಗ್ತಾನೆ. ಈ ಕಡೆಯಿಂದ ಅವನು ಹೋಗ್ತಾನೆ, ಮನೆಗೆ ಹೋಗ್ತಾನೆ, ನೀರನ್ನು ಕುಡಿತಾನೆ. ಬಾಯಾರಿಕೆಯ ಮರುಕ್ಷಣವೇ ಅವನ ತಲೆಯಲ್ಲಿ, ಓಹೋ ಎಂಥ ಅಪರಾಧವನ್ನು ಮಾಡಿಬಿಟ್ಟೆ ನಾನು. ಋಷಿ ಜನಗಳಿಗೆ ಸಾಮಾನ್ಯವಾಗಿ ನಿಜವಾಗಿ ಜಪವನ್ನೇ ಮಾಡ್ತಾ ಇರ್ಬೋದು, ಅವರಿಗೆ ಮೈ ಮೇಲೆ ಜ್ಞಾನ ಇಲ್ಲದೆ ಇರತಕ್ಕಂತಹ ಪ್ರಜ್ಞೆಯೇ ಇಲ್ಲದೆ, ಪ್ರಪಂಚದಲ್ಲಿ ಏನು ನಡೀತದೆ ಅನ್ನತಕ್ಕಂತಹ ಪ್ರಜ್ಞೆ ಇಲ್ಲದೆ ಇರತಕ್ಕಂತಹ ಪರಿಸ್ಥಿತಿ ಇರಬಹುದು. ಅಂಥದ್ರಲ್ಲಿ ನಾನು ಅವರಿಗೆ ಅವಮಾನವನ್ನು ಮಾಡಿಬಿಟ್ನಲ್ಲ, ತಪ್ಪು ಮಾಡಿಬಿಟ್ನಲ್ಲ, ನನಗೆ ಯಾಕೆ ಶಾಪ ಬರಬಾರ್ದು, ನನಗೆ ಯಾಕೆ ಯಾರು ಶಾಪ ಕೊಡಬಾರ್ದು, ನಾನು ಈ ರಾಜಭೋಗದಲ್ಲಿ ಇದರಲ್ಲಿ ಈ ನನಗೆ ಮದ ಏರಿ ನಾನು ಈ ರೀತಿಯಲ್ಲಿ ನಾನು ಹಸಿವಿನಲ್ಲಿ ನಾನು ಬಾಯಾರಿಕೆಯಲ್ಲಿ ಇವನಿಗೆ ಶಾಪ ಕೊಟ್ಟು ಬಿಟ್ನಲ್ಲ ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಾನೆ. ಇತ್ತ ಈ ಕಡೆಯಲ್ಲಿ ಏನಾಗತ್ತೆ ಅಂದರೆ, ಶಮೀಕನ ಪುತ್ರ ಒಬ್ಬ ಶೃಂಗಿ ಅಂತ ಇರ್ತಾನೆ. ಈ ಶಮೀಕ ಅಂತ ಹೇಳಿ ಆ ಋಷಿ ಯಾರ ಕೊರಳಿಗೆ ಪರೀಕ್ಷಿತ ತಾನು ಸತ್ತ ಹಾವನ್ನು ಹಾಕ್ತಾನೋ ಅವನು ಶಮೀಕ ಅಂತ ಹೇಳಿ ಮಹಾ ತೇಜಸ್ವಿಯಾದಂತಹ ಋಷಿ. ಅವನ ಮಗ ಶೃಂಗಿ ಅಂತ ಹೇಳಿ ಅವನಿಗೆ ಆಡ್ತಾ ಇದ್ದಂತಹ ಮಕ್ಕಳು ಬಂದು ಹೇಳ್ತಾರೆ, ಪರೀಕ್ಷಿತ ರಾಜ ಈ ಥರ ಬಂದು ಸತ್ತ ಹಾವನ್ನು ನಿಮ್ಮ ತಂದೆಯ ಕುತ್ತಿಗೆಗೆ ಹಾಕಿ ಹೋದ ಅಂತ ಹೇಳಿ. ಇವನಿಗೆ ಬಹಳ ಕೋಪ ಬರ್ತದೆ. ಕೋಪ ಬಂದು ನೋಡಿ, ಬ್ರಹ್ಮಚರ್ಯ ಎಂತಹದ್ದು, ಸಾಧನೆ ಎಂತಹದ್ದು, ಚಿಕ್ಕ ಬಾಲಕ ಶಾಪ ಕೊಡ್ತಾನೆ. ಇತ್ಯುಕ್ತ ರೋಮತಾಮ್ರಾಕ್ಷೋ ವ್ಯವಸನ್ ಋಷಿಬಾಲಕಃ ಕೌಶಿಕ್ಯಾಪ ಉಪಸ್ಪೃಶ್ಯ ವಾಗ್ವಜ್ರಂ ವಿಸಸರ್ಜ. ಇತ್ಯುಕ್ತ ರೋಮತಾಮ್ರಾಕ್ಷೋ, ಕಣ್ಣುಗಳೆಲ್ಲ ಕೆಂಪಗಾಗಿದೆ ಅವನಿಗೆ, ಬಹಳ ಕೋಪ ಬಂದಿದೆ. ವ್ಯವಸನ್ ಋಷಿಬಾಲಕಃ, ಆ ಋಷಿಯ ಪುತ್ರನಾದಂತಹ ಆ ಶೃಂಗಿ ಕೌಶಿಕ್ಯಾಪಹ, ಕೌಶಿಕೀ ನದಿಯ ನೀರನ್ನು ಕೈನಲ್ಲಿ ತಗೊಂಡು ಶಾಪ ಹಾಕಬೇಕಾದ್ರೆ ಹಿಂಗೆ ಎರಚ್ತಾರಲ್ಲ, ಓಂ ಭೂರ್ಭುವ ಸ್ವಾಹ ಅಂತ ಹೇಳಿ, ಆ ರೀತಿಯಲ್ಲಿ ಆ ನೀರನ್ನು ಎರಚಿ ಶಾಪವನ್ನು ಕೊಡ್ತಾನೆ. ಆ ನೀರನ್ನು ಮುಟ್ಟಿಕೊಂಡು ಉಪಸ್ಪೃಶ್ಯ ವಾಗ್ವಜ್ರಂ, ಮಾತಿನಲ್ಲಿ ವಜ್ರದಂತಹ ಕಠೋರವಾದಂತಹ ಬಾಣದ ರೀತಿಯಲ್ಲಿ ಇರತಕ್ಕಂತಹ ಒಂದು ಶಾಪವನ್ನು ತಾನು ಹಾಕಿಬಿಡ್ತಾನಂತೆ. ಏನಂತ? ಇತಿಲಂಘಿತ ಮರ್ಯಾದಂ ತಕ್ಷಕ ಸಪ್ತಮೇಹನಿ, ಎಲ್ಲ ಮರ್ಯಾದೆಗಳನ್ನು ದಾಟಿ ಬಂದು ನನ್ನ ತಂದೆಗೆ ಅವಮಾನವನ್ನು ಮಾಡಿದಂತಹ ಈ ಪರೀಕ್ಷಿತ್ ರಾಜನಿಗೆ ದಕ್ಷಂತಿ ಸ್ಮ ಕುಲಾಂಗಾರಂ ಚೋದಿತೋಹಂ ಪ್ರತಿದ್ರಹಂ, 7 ದಿವಸದ ಹೊತ್ತಿಗೆ ತಕ್ಷಕನಿಂದ ಹಾವು ಕಡಿದು ಇವನು ಸಾಯುವಂತಾಗಲಿ ಅಂತ ಹೇಳಿ ಅವನನ್ನು ಶಾಪವನ್ನು ಕೊಟ್ಟು ಬಿಡ್ತಾನೆ. ಶಾಪ ಕೊಟ್ಟರೆ ಇತ್ತ ಅಪ್ಪನ ಹತ್ತಿರ ಬರ್ತಾನೆ. ಅಪ್ಪ ಅವನಿಗೆ ಬಹಳ ಕೋಪ ಬರ್ತದೆ. ಅವನಿಗೆ, ತಂದೆಗೆ ಮಗನನ್ನು ಕೊಡಿ, ಎಂತಹ ಅನರ್ಥವನ್ನು ಮಾಡಿಬಿಟ್ಟಿಯಪ್ಪ ನೀನು. ಸಸಾಧು ಮೇನೆ ನಚಿರೇಣ ತಕ್ಷಕ ನಲಂ ಪ್ರಸಕ್ತಸ್ಯ ವಿರಕ್ತಿ ಕಾರಣ. ಈ ಕಡೆಯಲ್ಲಿ ಈ ತಕ್ಷಕ ಕಚ್ಚಲಿ ಅಂತ ಹೇಳಿದಾಗ ಅತ್ತ ಅವನು ಆಲೋಚನೆ ಮಾಡ್ತಾ ಇದ್ದಾನೆ. ಅವನಿಗೆ ಸಂದೇಶವನ್ನು ಕಳಿಸಿದ್ದಾನೆ, ಅಪ್ಪ ನನ್ನ ಮಗ ನಿನಗೆ ಶಾಪವನ್ನು ಕೊಟ್ಟು ಬಿಟ್ಟಿದ್ದಾನೆ, ನೀನು 7 ದಿವಸ ಸ್ವಲ್ಪ ಜೋಪಾನವಾಗಿದ್ದು ನಿನ್ನ ಜೀವನವನ್ನು ಸಾರ್ಥಕವನ್ನು ಪಡಿಸಿಕೋ ಅಂತ ಹೇಳಿ ಹೇಳ್ತಾನೆ. ಆಗ ಪರೀಕ್ಷಿತ ಎಂಥ ಮಾತನ್ನು ಹೇಳ್ತಾನೆ, ಒಳ್ಳೆಯ ಮಾತ, ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ರಾಜಭೋಗಗಳಲ್ಲಿ ಮತ್ತು ಎಲ್ಲ ರಾಜ ಮರ್ಯಾದೆಯಲ್ಲಿ ಈ ರಾಜ್ಯಭಾರದ ಸಂಪತ್ತಿನಲ್ಲಿ ಮುಳುಗಿ ಹೋಗಿದ್ದಂತಹ ನನಗೆ ವಿರಕ್ತಿ ಮೂಡೋದಕ್ಕೆ, ಭಗವಂತನಲ್ಲಿ ಒಂದು ಭಕ್ತಿ ಮೂಡೋದಕ್ಕೆ ಕಾರಣನಾಯಿತು ಈ ಶಾಪ, ಒಳ್ಳೆಯದೇ ಆಯಿತು ನನಗೆ ಅಂತ ಹೇಳಿ ಅವನು ಆಲೋಚನೆ ಮಾಡಿದರೆ, ಇತ್ತ ಶೃಂಗಿಯ ತಂದೆ ಮಗನಿಗೆ ಬೈತಾನೆ, ಏನಪ್ಪ ಎಂತಹ ಅಪರಾಧವನ್ನು ಮಾಡಿಬಿಟ್ಟೆ ನೀನು, ತಪ್ಪು ಮಾಡಿದೆಯಲ್ಲ. ರಾಜ ಯಾರು? ನಮ್ಮನ್ನೆಲ್ಲ ಶಾಸನ ಮಾಡತಕ್ಕಂತಹವನು. ನನಗೆ ಅವನು ಹಾಕಿದ್ದು ಸತ್ತ ಹಾವು, ನನಗೇನೂ ಆಗಲಿಲ್ಲ. ಒಂದು ವೇಳೆ ಏನಾದರೂ ಬದುಕಿದ್ದ ಹಾವನ್ನು ನನಗೆ ಹಾಕಿದ್ದರೆ ಆಗ ನೀನೇನಾದರೂ ಹೇಳಿದ್ದು ಒಂದು ವೇಳೆ ಸರಿ ಇದ್ದಿರಬಹುದು, ಆದರೆ ಅವನು ನನಗೆ ಸತ್ತ ಹಾವನ್ನು ಹಾಕಿದ. ರಾಜ ಅನ್ನತಕ್ಕಂತಹವನು ಮಹಾವಿಷ್ಣುವಿನ ಸ್ವರೂಪ, ರಾಜನನ್ನು ದೇವರು ಅಂತಲೇ ನಾವು ಭಾವನೆ ಮಾಡಬೇಕು. ನಾಳೆ ಅವನಿಲ್ಲದೆ ಇದ್ದರೆ ನಮ್ಮಂತಹವರಿಗೆಲ್ಲ ಒಂದು ನಮ್ಮನ್ನು ಕಾಪಾಡತಕ್ಕಂತಹವನು, ನಮಗೆ ರಕ್ಷಣೆ ಕೊಡತಕ್ಕಂತಹವನು ಆ ರಾಜ ಇಲ್ಲದೆ ಹೋದರೆ ಈ ದೇಶದ ಪರಿಸ್ಥಿತಿ ಏನಾಗತ್ತೆ? ನವೈನ್ ನೃಭಿಹಿ ನರದೇವಂ ಪರಾಕ್ಯಂ ಸಮ್ಮಾನ ತುಮ್ ಅರ್ಹಸಿ ಅಪಕ್ವ ಬುದ್ಧೇಹೆ. ಎಲೈ ಅಪಕ್ವವಾದಂತಹ ಬುದ್ಧಿ ಪಕ್ವತೆ ಇಲ್ಲದೆ ಇರತಕ್ಕಂತಹ ಮನುಷ್ಯನೇ, ನೀನು ಮಾಡಿದಂತಹ ಕೆಲಸ ಎಂತಹದು? ರಾಜ ಅನ್ನತಕ್ಕಂತಹವನು ವಿಷ್ಣುವಿನ ಸ್ವರೂಪ. ಆದ್ದರಿಂದ ಆ ಅವನ ತೇಜಸ್ಸಿನಿಂದೇ ಪ್ರಜೆಗಳನ್ನೆಲ್ಲ ಕಾಪಾಡ್ತಾನೆ. ಅಂತಹವನ ಮೇಲೆ ನೀ ಶಾಪವನ್ನು ಕೊಟ್ಟಿಯಲ್ಲ. ಸಸಾಧು ಮೇನೆ ಚಿರೇಣ ತಕ್ಷಕ ನಲಂ ಪ್ರಸಕ್ತಸ್ಯ ವಿರಕ್ತಿ ಕಾರಣಂ ಅಂತ ಹೇಳಿ ಅವನಿಗೆ ಹೇಳಿ ಕಳಿಸಿದ ಮೇಲೆ ಇತ್ತ ಪರೀಕ್ಷಿತ ನನಗೆ ವಿರಕ್ತಿಗೆ ಕಾರಣವಾದಂತಹ ಅವನಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ, ನನಗೆ ಒಳ್ಳೆಯ ಕೆಲಸವನ್ನೇ ಮಾಡ್ದ ಅಂತ. ಸಾಮಾನ್ಯವಾಗಿ ಈ ಅವರ ತಂದೆ ಏನನ್ನು ಹೇಳಿದರು ಇವನಿಗೆ, ಅಪ್ಪ ನೀನು ತಪ್ಪನ್ನು ಮಾಡಿದೆ ಅಂತ ಹೇಳಿದ್ವಿ ನಾವು. ಕರ್ಮ ಸನ್ಯಾಸವನ್ನು, ಸನ್ಯಾಸ ಯೋಗವನ್ನು ಮಾಡ್ತಕ್ಕಂಥವರು ಸಾಮಾನ್ಯವಾಗಿ ಕೋಪವನ್ನು ಮಾಡಿಕೊಳ್ಳೋದಿಲ್ಲ. ತನ್ನ ಮೇಲೆ ಹಾವನ್ನು ಹಾಕಿದರೂ ಕೂಡ, ಮಗ ಶಾಪವನ್ನು ಕೊಟ್ಟರೂ ಕೂಡ, ಮಗನನ್ನೇ ನೀನು ತಪ್ಪು ಮಾಡಿದೆ ಅಂತ ಹೇಳತಕ್ಕಂತಹವರು ನಿಜವಾದ ಸನ್ಯಾಸಿಗಳು. ಅವರು ಎಲ್ಲರನ್ನೂ ಕೂಡ ಸಮದೃಷ್ಟಿಯಲ್ಲಿ ನೋಡ್ತಾರೆ. ಅದನ್ನೇ ನಾವು ಗೀತೆಯಲ್ಲಿ ಕೂಡ ನೋಡಿದ್ವಿ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿನಿ ಶುನಿಚೈವ ಶ್ವಪಾಕೇಚ ಪಂಡಿತ ಸಮದರ್ಶಿನಃ. ವಿದ್ಯಾ ವಿನಯ ಸಂಪನ್ನನಾದಂತಹವನು ಎಲ್ಲರಲ್ಲಿಯೂ ಭಗವಂತನನ್ನು ನೋಡ್ತಾನೆ. ಬ್ರಾಹ್ಮಣೇ ಗವಿಹಸ್ತಿನಿ, ಹಸುವಿನಲ್ಲಾಗಲಿ ಬ್ರಾಹ್ಮಣನಲ್ಲಾಗಲಿ ನಾಯಿಯಲ್ಲಾಗಲಿ ನಾಯಿಯನ್ನು ತಿನ್ನತಕ್ಕಂತಹವನಾಗಲಿ ಎಲ್ಲರಲ್ಲಿಯೂ ಕೂಡ ಅವನು ಭಗವಂತನನ್ನೇ ಕಾಣ್ತಾನೆ. ಹಾಗಾಗಿ ನೀನು ಅವನನ್ನು ಬೈಯುವ ಅಗತ್ಯವಿರಲಿಲ್ಲ, ಅವನು ರಾಜ ಹೇಳಿ ಕೇಳಿ ಅಂತ ಹೇಳ್ತಾನೆ. ಮುಂದುವರೆದು ಅಂತಹವರ ಸ್ವಭಾವ ಹೆಂಗಿರುತ್ತಪ್ಪ ಅಂದರೆ, ನ ಪ್ರಹೃಷ್ಯತ್ ಅಪ್ರಿಯಂ ಪ್ರಾಪ್ಯ ನೋದ್ವಿಜಯತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರಬುದ್ಧಿ ರಸಮ್ಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. ಅವರು ಪರಬ್ರಹ್ಮನಲ್ಲಿ ನೆಲೆಸಿರ್ತಾರೆ. ಅಪ್ರಿಯವಾದದ್ದು ಸಿಕ್ಕಿದರೆ ಅವರು ಉದ್ವಿಗ್ನರಾಗೋದಿಲ್ಲ, ಮತ್ತು ಪ್ರಿಯವಾದದ್ದು ಸಿಕ್ಕಿದರೆ ಅದಕ್ಕೆ ಸಂತೋಷ ಪಡೋದಕ್ಕೆ ಹೋಗೋದಿಲ್ಲ. ಎಲ್ಲರಲ್ಲಿಯೂ ಸಮಬುದ್ಧಿಯನ್ನು ಹೊಂದಿರ್ತಾರೆ ಅಂತ ಹೇಳಿ ಹೇಳ್ತಾನೆ. ಅಂತಹ ಒಬ್ಬ ಋಷಿ ಶಮೀಕ ಋಷಿ. ಅಂತಹ ಋಷಿ ಶಮೀಕ ಅವರು ಸಮಬುದ್ಧಿ ಇರತಕ್ಕಂತಹವರು, ರಾಜನ ಮೇಲೆ ಯಾವ ತಪ್ಪನ್ನು ಹೊರಿಸೋದಿಲ್ಲ. ಹಾಗಾಗಿ ಹೇಳಿ ಕಳಿಸ್ತಾನೆ. ಹೇಳಿ ಕಳಿಸಿದ ಮೇಲೆ ಅಲ್ಲಿ ಇತ್ತ ಪರೀಕ್ಷಿತ್ ರಾಜ ಕೂಡ ಒಂದೇ ಒಂದು ಕ್ಷಣವನ್ನು ಕೂಡ ವ್ಯರ್ಥ ಮಾಡೋದಿಲ್ಲ. ತಾನೇನು ಮಾಡ್ತಾನೆ, ತನ್ನ ಮಗನಾದ ಜನಮೇಜಯನಿಗೆ ರಾಜ್ಯಭಾರವನ್ನು ಕಟ್ಟಿ ಅವನಿಗೆ ತಾನು ಗಂಗಾ ನದಿಯಲ್ಲಿ ಒಂದು ಬಿಡಾರವನ್ನು ಮಾಡಿಕೊಂಡು ಸೀದಾ ಗಂಗಾ ನದಿಯ ದಕ್ಷಿಣ ಭಾಗದಲ್ಲಿ ಹೋಗಿ ನೆಲೆಸಿಬಿಡ್ತಾನೆ. ಅವನ ಜೊತೆಯಲ್ಲಿ ಎಲ್ಲ ಋಷಿ ಮುನಿಗಳು ಕೂಡ ಬಂದು ಸೇರಿಕೊಳ್ತಾರೆ. ಅಲ್ಲಿ ಅವರ ಋಷಿಮುನಿಗಳೆಲ್ಲ ಜೊತೆಯಲ್ಲಿ ಸೇರ್ತಾ ಇದ್ದ ಅಂತಹ ಸಮಯದಲ್ಲಿ ಯಾರಾದರೂ ಹುಡುಕಿದರೂ ಸಿಕ್ಕದೇ ಇರತಕ್ಕಂತಹ ಮನುಷ್ಯ, ಕರೆದರೂ ಬರದೇ ಇರತಕ್ಕಂತಹ ಮನುಷ್ಯ, ಒಂದು ವೇಳೆ ಯಾರ ಮನೆಯಲ್ಲಿ ಮುಂದೆ ಹೋಗಿ ನಿಂತುಕೊಂಡರೂ ಕೂಡ ಭವತಿ ಭಿಕ್ಷಾಂದೇಹಿ ಅಂತ ನಿಂತರೂ ಕೂಡ ಒಂದು ಹಾಲನ್ನು, ಒಂದು ಹಸು, ಒಂದು ಮೊಲೆಯನ್ನು ಕರೆಯುವಷ್ಟು ಸಮಯ ಮಾತ್ರ ನಿಲ್ಲುತ್ತಾ ಇದ್ದಂಥ ಮನುಷ್ಯ ಇಲ್ಲಿ ಇವನನ್ನು ಪರೀಕ್ಷಿತನನ್ನು ಹುಡುಕಿಕೊಂಡು ಬರ್ತಾ ಇದ್ದಾನೆ. ಪರೀಕ್ಷಿತ ಇದ್ದ ಕಡೆಗೆ ಬಂದ. ಯಾರು? ಶುಕಮಹಾಮುನಿಗಳು ಬರ್ತಾರೆ. ಅವನು ಎಂಥವರಂದರೆ ಅವರನ್ನು ಬಾಲಕರು ಅಟ್ಟಿಕೊಂಡು ಬರ್ತಾರಂತೆ. ಹಿಂದೆ ಇವರು ಹುಚ್ಚ ಅಂತ ಹೇಳಿ ಇವನಿಗೆ ಕಲ್ಲು ಹೊಡ್ಕೊಂಡು ಬಂದರೆ ಅವರು ಕಲ್ಲು ಹೊಡೆದರೆ ಇವರು ನಗುತ್ತಾರಂತೆ. ಮಹಾಜ್ಞಾನಿಗಳು ಸಾಮಾನ್ಯವಾಗಿ ಹಾಗೆ. ನಮ್ಮ ಈ ಸಿಟಿಗಳಲ್ಲಿ ಜ್ಞಾನಿಗಳಿಗೂ ಹುಚ್ಚರಿಗೂ ವ್ಯತ್ಯಾಸವನ್ನು ನಾವು ಕಂಡುಹಿಡಿಯೋದಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಬಟ್ಟೆ ಇದ್ದರೆ ಇತ್ತು, ಇಲ್ಲದೇ ಇದ್ದರೆ ಇಲ್ಲ, ಕೆದರಿದ ಕೂದಲು, ಈ ರೀತಿ ಬರ್ತಕ್ಕಂತಹ ಆ ಶುಕಮಹಾಮುನಿಗಳು ಇವನಲ್ಲಿ ಬರ್ತಾರೆ. ಇವರು ಶುಕಮುನಿಗಳು ಅಂತ ತಿಳಿದ ತಕ್ಷಣ ಆ ಕಲ್ಲು ಹೊಡೆಯುತ್ತಿದ್ದಂತಹ ಬಾಲಕರು ಕೂಡ ಹಿಂದೆ ಹೋಗ್ತಾರೆ. ಗೊತ್ತಾಯ್ತಾ? ಅವರು ಹಿಂದೆ ಹೋದರೆ ಇತ್ತ ಇವರನ್ನು ಗುರುತಿಸಿದಂತಹವರು ಕರೆದು ತಂದು ಕೂರಿಸಿ ಅರ್ಘ್ಯಾಚಮನಗಳನ್ನು ಅವರಿಗೆ ಕೊಟ್ಟು ಅವರನ್ನು ಆದರಿಸ್ತಾರೆ. ಆದರಿಸಿದರೆ ಪರೀಕ್ಷಿತ ರಾಜ ತನ್ನ ಮನಸ್ಸಿನಲ್ಲಿರತಕ್ಕಂತಹ ಪ್ರಶ್ನೆಗಳನ್ನು ಅವರನ್ನು ಕೇಳ್ತಾನೆ. ನಿಜವಾಗಿ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಕೇಳಲೇಬೇಕಾದಂತಹ ವಿಚಾರಗಳನ್ನು ದಯವಿಟ್ಟು ಹೇಳಿ. ಯಾವ ವಿಚಾರಗಳನ್ನು ಮನುಷ್ಯ ತನ್ನ ಜೀವನದಲ್ಲಿ ಕೇಳಲೇಬೇಕೋ ಅಂತಹ ವಿಚಾರಗಳನ್ನು ಮಾತ್ರ ಕೇಳಿ. ನನಗೆ ಸಮಯ ಇಲ್ಲ, 7 ದಿವಸ ಮಾತ್ರ, ಹಾಗಾಗಿ ಕೇಳಲೇಬೇಕಾದಂತಹ ವಿಚಾರಗಳನ್ನು ನನಗೆ ಹೇಳಿ ಅಂತ ಹೇಳಿ ಕೇಳ್ತಾರಂತೆ. ಆ ಪರೀಕ್ಷಿತ್ ರಾಜನಿಗೆ ಧರ್ಮಬೋಧನೆಯನ್ನು ಮಾಡಬೇಕು ಅಂತಲೇ ಶುಕಮಹಾಮುನಿಗಳು ಬಂದಿದ್ದಾರೆ. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಹಿಂದೆ ಏನಾಯಿತು? ಪರೀಕ್ಷಿತ್ ರಾಜನಿಗೆ ಗರ್ಭದಲ್ಲಿ ಬ್ರಹ್ಮಾಸ್ತ್ರವನ್ನು ಬಿಟ್ಟಂತಹ ಅಶ್ವತ್ಥಾಮನೂ ಕೂಡ ರುದ್ರನ ಅಂಶ, ಶುಕಮುನಿಗಳೂ ಕೂಡ ರುದ್ರನ ಅಂಶ. ಗರ್ಭದಲ್ಲಿ ಅವನಿಗೆ ತೊಂದರೆ ಮಾಡಿಬಿಟ್ಟನಲ್ಲ ಅನ್ನತಕ್ಕಂತಹ ಪಶ್ಚಾತ್ತಾಪದಲ್ಲಿ ಕಡೆಯ ಕಾಲದಲ್ಲಿ ಧರ್ಮ ಬೋಧನೆಯನ್ನು ಮಾಡಬೇಕು, ತತ್ವಗಳನ್ನು ಬೋಧನೆ ಮಾಡಬೇಕು ಅನ್ನುವ ಅರ್ಥದಲ್ಲಿಯೇ ಬಂದರು ಅನ್ನುವ ರೀತಿಯಲ್ಲಿ ಶುಕಮುನಿಗಳು, ರುದ್ರರೂಪಿಯಾದಂತಹ ಶುಕಮುನಿಗಳು ಪರೀಕ್ಷಿತನನ್ನೇ ಹುಡುಕಿಕೊಂಡು ಬಂದಿದ್ದಾರೆ. ಅವರು ಇವನಿಗೆ ಹೇಳ್ತಾರೆ, ಅವರು ಯಾವ ರೀತಿ ಕಾಣ್ತಾ ಇದ್ರಪ್ಪ ಅಂತಂದರೆ, ಆಪೀಚ್ಯ ವಯೋಗ್ಯ ಲಕ್ಷ್ಮ ಕ್ರೀಡಾಂ ಮನೋಜ್ಞಂ ಕೆ ಸ್ವೀಟ್ 17 ಇಯರ್ಸ್, 17 ವರ್ಷದ ಬಾಲಕನಂತೆ ಕಾಣ್ತಾ ಇದ್ರಂತೆ. 100 ವರ್ಷವಾದರೂ ಕೂಡ ಅವರು 17 ವರ್ಷದ ಬಾಲಕನಂತೆ ಕಾಣ್ತಾ ಇದ್ರು. ಅಷ್ಟು ನೋಡಲು ಅದ್ಭುತವಾದಂತಹ ಒಂದು ಯೌವನದ ಮೈ, ನಗುಮುಖ, ಬೇರೆಯವರು ಅವರ ಬಗ್ಗೆ ಏನು ಮಾತಾಡಿಕೊಳ್ತಾರೆ ಅನ್ನತಕ್ಕಂತಹದ್ದನ್ನು ಗಮನಿಸದೇ ಇರತಕ್ಕಂತಹವರು ಯೋಗಿಯಾದಂತಹ ಆ ಶುಕಮಹಾಮುನಿಗಳು ಅಲ್ಲಿಗೆ ಬರ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.